ಪ್ರೀತಿಯ ವಿದ್ಯಾರ್ಥಿಗಳೇ, ನಾವು ಇಂದಿನ ಅವಧಿಯಲ್ಲಿ ಭಾರತದ ಪ್ರಥಮ ಸ್ವಾತಂತ್ರ್ಯ ಸಂಗ್ರಾಮ ಅನ್ನುವಂಥ ಒಂದು ರೋಚಕ ವಿಷಯದ ಬಗ್ಗೆ ನಾವು ಅಧ್ಯಯನವನ್ನು ಮಾಡ್ತಾ ಇದ್ದೀವಿ. ಅದರಲ್ಲಿ ಪ್ರಮುಖವಾಗಿ ಹದಿನೆಂಟುನೂರ ಐವತ್ತೇಳರ ಮಹಾದಂಗೆಯ ಸ್ವರೂಪ ಹೆಂಗಿತ್ತು, ಹದಿನೆಂಟುನೂರ ಐವತ್ತೇಳರ ದಂಗೆಗೆ ಕಾರಣಗಳು, ಅದರಲ್ಲಿ ಪ್ರಮುಖವಾಗಿ ರಾಜಕೀಯ ಕಾರಣಗಳು, ಆಡಳಿತಾತ್ಮಕ ಕಾರಣಗಳು, ಆರ್ಥಿಕ ಕಾರಣಗಳು ಮತ್ತು ಸಾಮಾಜಿ ಸಾಮಾಜಿಕ ಮತ್ತು ಧಾರ್ಮಿಕ ಕಾರಣಗಳನ್ನ ಕುರಿತು ನಮ್ಮ ಶಾಲಾ ವಿದ್ಯಾರ್ಥಿಗಳು ಸಂಕ್ಷಿಪ್ತವಾಗಿರ್ತಕ್ಕಂಥ ಮಾಹಿತಿಯನ್ನ ನೀಡ್ತಾ ಇದ್ದಾರೆ. ಕೇಳಿ.
ನಾನು ಹದಿನೆಂಟುನೂರ ಐವತ್ತೇಳರಲ್ಲಿ ನಡೆದ ಮಹಾದಂಗೆ ಸ್ವರೂಪದ ಬಗ್ಗೆ ಒಂದಿಷ್ಟು ಮಾಹಿತಿ ನೋಡ್ತೇನೆ. ಬ್ರಿಟಿಷ್ ಬ್ರಿಟಿಷ್ ಇತಿಹಾಸಕರು ಸಾಮಾನ್ಯ ಶಕ ಹದಿನೆಂಟುನೂರ ಐವತ್ತೇಳರಲ್ಲಿ ನಡೆದ ನಡೆದ ಯುದ್ಧ ಯುದ್ಧವನ್ನು ಕೇವಲ ಸಿಪಾಯಿ ದಂಗೆ ಎಂದು ಪರಿಗಣಿಸಿದರು. ಆದರೆ ಭಾರತೀಯ ಇತಿಹಾಸಕರು ಅದನ್ನು ಜನತೆಯ ಮಹಾನ್ ಬಂಡವೆಂದು ಪರಿಗಣಿಸಿದರು. ಭಾರತದ ಪ್ರಥಮ ಯುದ್ಧವೆಂದು ಕರೆದವರಲ್ಲಿ ವಿನಾಯಕ್ ದಾಮೋದರ್ ಸಾವರ್ಕರ್ ಮೊದಲು ಹಾಗೂ ಪಟ್ಟಾಭಿ ಸೀತಾರಾಮಯ್ಯ ಕೂಡ ಭಾರತದ ಪ್ರಥಮ ಪ್ರಥಮ ಯುದ್ಧವೆಂದು ಸಾರಿದರು. ಅಲ್ಪ ಕಾಲದಲ್ಲಿಯೇ ಜನತೆ ಮಹಾನ್ ಬಂಡವೆಂದು ಮಹಾನ್ ಬಂಡವೆಂದು ಕರೆದವರು ಮಹಾನ್ ಬಂಡವೆಂದು ಜವಾಹರ್ಲಾಲ್ ನೆಹರು ಅಭಿಪ್ರಾಯಪಟ್ಟಿದ್ದಾರೆ. ಹದಿನೆಂಟುನೂರ ಐವತ್ತೇಳರ ಹುತಾತ್ಮರು ಬಹು ಬಹುಬೇಗ ಮನೆ ಮಾತಾದರು. ಅವರ ತ್ಯಾಗ ಬಲಿದಾನ ಬಲಿದಾನಗಳನ್ನು ನಾವು ನಿರಂತರವಾಗಿ ಸ್ಮರಿಸಿಕೊಳ್ಳೋಣ.
ನಾನು ಸಾಮಾನ್ಯ ಶಕ ಹದಿನೆಂಟುನೂರ ಐವತ್ತೇಳರ ದಂಗೆ ಕಾರಣದ ಬಗ್ಗೆ ಹೇಳುತ್ತೇನೆ. ಬ್ರಿಟಿಷರ ದೀರ್ಘಾವಧಿಯ ಆಡಳಿತದಿಂದ ಭಾರತದ ಆರ್ಥಿಕ ವ್ಯವಸ್ಥೆಯು ದುರ್ಬಲಗೊಂಡಿತು. ವಿವಿಧ ವರ್ಗದ ಜನರು ತೀವ್ರ ಸಂಕಷ್ಟಕ್ಕೆ ಒಳಗಾಗಿದ್ದರು. ರೈತರು ತೆರಿಗೆಗಳ ಭಾರಕ್ಕೆ ಕುಸಿದರು. ಕರಕುಶಲ ಕೈಗಾರಿಕೆಗಳು ನಾಶವಾಗತೊಡಗಿ ಪರಂಪರಾಗತವಾಗಿ ನಂಬಿಕೊಂಡ ಬಂದಿದ್ದ ವೃತ್ತಿಗಳು ತಮ್ಮ ಪ್ರಸ್ತುತ ಅಥವಾ ಶಕ್ತಿಯನ್ನು ಕಳೆದುಕೊಂಡವು. ಜನರು ಬೀದಿ ಪಾಲಾದರು. ಇದಕ್ಕೆ ಪ್ರೇರಣೆಯಾದ ಅಂಶಗಳನ್ನು ರಾಜಕೀಯ, ಆರ್ಥಿಕ, ಸಾಮಾಜಿಕ, ಧಾರ್ಮಿಕ, ಆಡಳಿತಾತ್ಮಕ ಮತ್ತು ಸೈನಿಕ ಎಂದು ವಿಂಗಡಿಸಬಹುದು. ಇವುಗಳಲ್ಲಿ ಕೆಲವು ಪ್ರತ್ಯಕ್ಷ ಕಾರಣವಾದರೆ ಮತ್ತೆ ಕೆಲವು ಪೂರಕ ಕಾರಣಗಳಾಗಿವೆ. ಇದಿಷ್ಟು ನನ್ನ ಮಾಹಿತಿ.
ನಾನು ರಾಜಕೀಯ ಕಾರಣ ಬಗ್ಗೆ ಒಂದಿಷ್ಟು ಮಾಹಿತಿಯನ್ನು ಹೇಳುತ್ತೇನೆ.
ಯಾರ್ದೈತಿ?
ಬ್ರಿಟಿಷರ ದಿಗ್ವಿಜಯಗಳು ಮತ್ತು ಉದ್ದೇಶಪೂರ್ವಕ ಆಕ್ರಮಣ ನೀತಿಯು ಇಲ್ಲಿಯ ಆಳುವ ವರ್ಗ ಮತ್ತು ಜನತೆಯ ಭಾವಗಳ ಭಾವನೆಗಳಿಗೆ ತೀವ್ರ ಆಘಾತವನ್ನುಂಟು ಮಾಡಿತು. ಲಾರ್ಡ್ ವೆಲ್ಲೆಸ್ಲಿಯ ಸಹಾಯಕ ಸಹಾಯಕ ಸೈನ್ಯ ಪದ್ಧತಿ ಮತ್ತು ಲಾರ್ಡ್ ಡಾಲ್ಹೌಸಿಯ ಆಕ್ರಮಣಗಳು ಮತ್ತು ದತ್ತು ಮಕ್ಕಳಿಗೆ ಹಕ್ಕಿಲ್ಲ ಎಂಬ ನೀತಿಯಿಂದ ಅನೇಕ ಮಹಾರಾಜರು ಮತ್ತು ನವಾಬರು ಪದಚ್ಯುತಿಗೊಳ್ಳುವಂತಾಯಿತು. ಸಾತಾರ್, ಜೈಪುರ್ ಸಾತಾರ್, ಜೈಪುರ್, ಸಂಬಲ್ಪುರ್, ಉದಯ್ಪುರ್, ಝಾನ್ಸಿ, ಔಧ್ ಇವೇ ಮೊದಲಾದ ಪ್ರದೇಶಗಳು ಡಾಲ್ ಹೌಸ್ನಿಂದ ಆಕ್ರಮಿಸಲ್ಪಟ್ಟವು. ಡಾಲ್ ಹೌಸಿಯ ಡಾಲ್ ತಪ್ಪು. ಈ ಸಂಕ್ರಮಣ ಸ್ಥಿತಿಯ ರಾಜಕೀಯ ಒತ್ತಡದಿಂದ ಮೊಘಲ ರಾಜ ಬಹದ್ದೂರ್ ಶಾ ರಾಜಕೀಯವಾಗಿ ಕೇವಲ ನಾಮಮಾತ್ರ ಚಕ್ರವರ್ತಿಯಾದನು. ಕೆಲವು ರಾಜರ ವಿಶ್ರಾಂತಿ ವೇತನಗಳು ತಡೆಹಿಡಿಯಲಾಯಿತು.
ನಾನು ಆಡಳಿತಾತ್ಮಕ ಕಾರಣಗಳ ಬಗ್ಗೆ ಹೇಳುತ್ತೇನೆ. ಬ್ರಿಟಿಷರು ಎಲ್ಲಾ ನಾಗರಿಕ ಮತ್ತು ಸೈನಿಕ ಹುದ್ದೆಗಳನ್ನು ಯುರೋಪಿಯ ಯುರೋಪಿಯನ್ನರ ಮೀಸಲಿಡುವ ಉದ್ದೇಶದಿಂದ ತಮ್ಮ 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 ಹೊಸ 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 ಆಡಳಿತವನ್ನು ಪ್ರಾರಂಭ ಮಾಡಿದರು.
ಈ ವ್ಯವಸ್ಥೆಯ ಸ್ವರೂಪವು ಈ ಈ ವ್ಯವಸ್ಥೆಯ ಸ್ವರೂಪವು ಜನಸಾಮಾನ್ಯರಿಗೆ ಬ ವಿಫಲಗೊಂಡಿದ್ದನ್ನು ಬ ಬಯಲುಗೊಳಿ ಬಯಲುಗೊಳಿಸಿತು. ಆಡ ಆಡಳಿತ ಆಡಳಿತದಲ್ಲಿ ಆ, ಮಧ್ಯವರ್ತಿಗಳ ಮಧ್ಯವರ್ತಿಗಳ ಪಾತ್ರ ಬಹುಮುಖ್ಯವಾಗಿತ್ತು. ಕಾನೂನಿನ ಆಳ್ವಿಕೆಯು ಸಾಮಾಜಿಕ ಸಾಮಾಜಿಕ ಆ, ಸಾಮಾಜಿಕ ಶ್ರೇಣಿ ವ್ಯವಸ್ಥೆ ವ್ಯವಸ್ಥೆಯು ಕುಸಿತಕ್ಕೆ ದಾರಿ ಮಾಡಿಕೊಟ್ಟಿತು. ಪರ್ಷಿಯನ್ ಭಾಷೆಯ ಬದಲಾಗಿ ಇಂಗ್ಲಿಷ್ ನ್ಯಾಯಾಲಯದ ಭಾಷೆಯಾಗಿದ್ದ ಜನತೆ ಮತ್ತು ಭಾರತೀಯ ವರ್ಗಕ್ಕೆ ಸರಿಹೊಂದಲಿಲ್ಲ.
ನಾನು ಆರ್ಥಿಕ ಕಾರಣಗಳ ಬಗ್ಗೆ ಸ್ವಲ್ಪ ಒಂದಿಷ್ಟು ಮಾಹಿತಿಯನ್ನು ಹೇಳುತ್ತೇನೆ. ಬ್ರಿಟಿಷರು ತಮ್ಮ ಲಾಭಕ್ಕಾಗಿ ಭಾರತದ ಭಾರತದ ಆರ್ಥಿಕ ಸಂಪನ್ಮೂಲಗಳನ್ನು ಮತ್ತು ಸಂಪತ್ತನ್ನು ದೋಚುವುದಕ್ಕಾಗಿ ತಮ್ಮ ರಾಜ ರಾಜಕೀಯ ಆಡಳಿತವನ್ನು, ತಮ್ಮ ರಾಜಕೀಯ ಅಧಿಕಾರವನ್ನು ಬಳಸಿಕೊಂಡರು. ಬ್ರಿಟಿಷ್ ಬ್ರಿಟಿಷರು ವ್ಯಾಪಾರದ ಹಿತಾಸಕ್ತಿಯಿಂದಾಗಿ ಗುಡಿ ಕೈಗಾರಿಕೆಗಳನ್ನು ಮತ್ತು ಇನ್ನಿತರ ಸ್ಥಳೀಯ ಕೈಗಾರಿಕೆಗಳು ನಾಶ ಹೊಂದಿದವು. ಬ್ರಿಟ್ ಬ್ರಿಟಿಷ್ ನಾ ಕೈಗಾರಿಕೆಗಳು ನಾಶವಾದವು. ಭೂ ಕಂದಾಯ ಮತ್ತು ಭೂ ಕಂದಾಯ ನೀತಿಯು ಅತ್ಯಂತ ಶೋಷಣಾತ್ಮಕವಾಗಿತ್ತು. ತಾಲೂಕು ಅಧಿಕಾರಿಗಳು ಮತ್ತು ಜಮೀನ್ದಾರರು ಸ್ಥಾನಮಾನ ಮತ್ತು ವರಮಾನದ ಮೂಲಕ ಕಿತ್ತುಕೊಳ್ಳಲಾಯಿತು. ದೊಡ್ಡ ಪ್ರಮಾಣದ ಹೊರ ಹರಿವು ಸೃಷ್ಟಿ ದೊಡ್ಡ ಪ್ರಮಾಣದ ಸಂಪತ್ತಿನ ಹೊರ ಹರಿವು ಸೃಷ್ಟಿಸಿತು. ವ್ಯವಸಾಯದ ವ್ಯವಸಾಯದ ವಾಣಿಜ್ಯೀಕರಣದಿಂದ ರೈತರಿಗೆ ಆರ್ಥಿಕ ಶಕ್ತಿಯು ಲಭಿಸ ಆರ್ಥಿಕ ಶಕ್ತಿಯು ಕ್ಷೀಣಿಸಿತು. ಈ ಎಲ್ಲ ಅಂಶಗಳು ಭಾರತೀಯ ಭಾರತವನ್ನು ಬಡತನಕ್ಕೆ ತಳ್ಳಿತು.
ನಾನು ಸಾಮಾಜಿಕ ಮತ್ತು ಧಾರ್ಮಿಕ ಕಾರಣಗಳ ಬಗ್ಗೆ ಹೇಳುತ್ತೇನೆ. ಸಾಮಾಜಿಕ ಮತ್ತು ದಾ- ಅನೇಕ ಸಾಮಾಜಿಕ ಮತ್ತು ಧಾರ್ಮಿಕ ಆ, ಅಂಶಗಳು ಸಹ ದಂಗೆ ಸ್ಫೋಟಕಕ್ಕೆ ಕಾರಣವಾದವು. ಇಂಗ್ಲಿಷರು ತಮ್ಮ ತಮ್ಮ ಜನಾಂಗೀಯ ಶ್ರೇಷ್ಠತೆಯ ಅಮಲಿಯನಲ್ಲಿದ್ದರು. ಬಿಳಿಯರ ಮೇಲಿನ ಹೊರೆ ಮತ್ತು ಸಿದ್ಧಾಂತವನ್ನು ಆಚರಿಸುತ್ತಿದ್ದರು. ಬ- ಭಾರತೀಯರನ್ನು ನಾಗರಿಕರನ್ನಾಗಿ ಮಾಡಲೆಂದು ಬಂದಿದ್ದೇವೆ ಎಂದು ಹೇಳಿದರು. ಭಾರತೀಯರನ್ನು ಸ- ಸಾಂಸ್ಕೃತಿಕ ಮತ್ತು ನಾಗರಿಕತೆಯ ಗಂಧವಿಲ್ಲದ ಅನಾಗರಿಕತರು ಎಂದು ಹೇಳಿದರು. ಭಾರತೀಯರನ್ನು ಆ, ಬಿಳಿ ಹ- ಬಿಳಿಯರ್ ಹಂದಿ ಮನುಷ್ಯ ಮತ್ತು ಕರಿ ಮನುಷ್ಯ ಎಂದು ಹೇಳಿದರು. ಬ- ಮೇಲಾಗಿ ಸತಿ ಪದ್ಧತಿ, ಬಾಲ್ಯ ವಿವಾಹ ಆ, ಬಾಲ್ಯ ವಿವಾಹ ನಿಷೇಧ, ಪುನರ್ ವಿವಾಹ ವಿವಾಹಕ್ಕೆ ಪ್ರೋತ್ಸಾಹ ನೀಡಿದರು.